ಮಿಂಚು ಟೈಮ್ಸ್ಗೆ ಸ್ವಾಗತ.
ಆಚರಿಸ್ತಾ ಇರ್ತಕ್ಕಂತಹ ನಮ್ಮ ಜನಪ್ರಿಯ ಶಾಸಕರಾದಂತಹ ಶ್ರೀ ಕೆ.ವಿ. ನಂಜೇಗೌಡ್ರೆ, ಮಾಜಿ ಶಾಸಕರಾದಂತಹ ಶ್ರೀ ಎ ನಾಗರಾಜ್ರವರೇ, ಆ ಕಾಲವನ್ನು ವಿನಿಯೋಗಿಸ್ಕೊಳ್ತೀನಿ. ಮತ್ತು ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಮುಖಂಡರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ತಾಯಂದಿರೇ, ಅಕ್ಕ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿಯರೇ ಹಾಗೂ ಮೀಡಿಯಾ ಬಂಧುಗಳೇ, ಪ್ರಿಂಟ್ ಅಂಡ್ ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಬಂಧುಗಳೇ, ನಾನು ಇವತ್ತು ನನಗೆ ಪ್ರಾಸ್ತಾವಿಕ ಭಾಷಣ ಮಾಡೋದಕ್ಕೆ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾನು ಪ್ರಾಸ್ತಾವಿಕ ಭಾಷಣ ಎಲ್ಲಿಂದ ಶುರು ಮಾಡಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ 2018ರಲ್ಲಿ ಮೊದಲನೇ ಬಾರಿಗೆ ನಮ್ಮ ಮಾನ್ಯ ಶಾಸಕರು ಮೊದಲನೇ ಶಾಸಕರಾಗಿ ಆಯ್ಕೆಯಾದರು ಈ ತಾಲೂಕಲ್ಲಿ, ಈ ಕ್ಷೇತ್ರದಲ್ಲಿ. ಅದಕ್ಕೆ ಮುಂಚಿನ ದಿನಗಳನ್ನ ನಾವು ಆಲೋಚನೆ ಮಾಡದೆ ಆದ್ರೆ ನಿಜವಾಗ್ಲೂ ಸಹ ಕಾಂಗ್ರೆಸ್ ತುಂಬಾ ದಯನೀಯ ಸ್ಥಿತಿಯಲ್ಲಿತ್ತು. ಅಂತ ವೇಳೆಯಲ್ಲಿ ಕಾಂಗ್ರೆಸ್ನ ಕೈ ಹಿಡಿದು ಶಾಸಕರಾಗಿ ಜನಗಳ ಒಂದು ಆದೇಶದ ಮೇರೆಗೆ ಮತ್ತು ಜನಗಳ ಪ್ರೀತಿಯ ಮೇರೆಗೆ 2018ರಲ್ಲಿ ನಮ್ಮ ಶಾಸಕರಾಗಿ ಆಯ್ಕೆಯಾಗಿರುವಂಥದ್ದು. ಆಕೆ ಹೇಗೆ ಅಂತಂದ್ರೆ, ವಿಶೇಷ ಏನಂತಂದ್ರೆ, ಅದಕ್ಕೆ ಹಿಂದಿನ 15 ವರ್ಷಗಳ ಕಾಲ ನಮಗೆ ಕಾಂಗ್ರೆಸ್ಗೆ ನೆಲೆಯೇ ಇರಲಿಲ್ಲ. ಅದಕ್ಕೆ ಮುಂಚೆ ನಮ್ಮ ಮಾನ್ಯ ಮಾಜಿ ಶಾಸಕರಾದಂತಹ ಶ್ರೀ ಎ ನಾಗರಾಜ್ ಅವರು ಇದನ್ನ ಕಾಂಗ್ರೆಸ್ನ ಕಟ್ಟಿ ಬೆಳೆಸಿದ್ರು. ಆದ್ರೆ ಅದರ ಪಳೆಯುಳಿಕೆಗಳು ಅನ್ನೋ ರೀತಿಯಲ್ಲಿ ಯಾರೇ ಒಬ್ಬ MLA ಇರಲಿಲ್ಲ, ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಇರಲಿಲ್ಲ, ಒಬ್ಬ ತಾಲೂಕ್ ಪಂಚಾಯತಿ ಮೆಂಬರ್ ಇರಲಿಲ್ಲ, ಒಬ್ಬ ಪುರಸಭಾ ಸದಸ್ಯರಾಗಿ ನಾನು ಮತ್ತು CP Venkatesh ಮಾತ್ರ ಇದ್ವಿ. ಮಿಕ್ಕ ಎಲ್ಲ ಮುಖಂಡರು ಇದ್ರು, ಕಾಂಗ್ರೆಸ್ನ ಅಭಿಮಾನಿಗಳು ತುಂಬಾ ಜನ ಇದ್ರು. ಆದ್ರೆ ಮಾನ್ಯ MLA ಅವರು 10 ವರ್ಷಗಳ ಹಿಂದೆ, ಸುಮಾರು 2018ಕ್ಕೆ ಮುಂಚೆ ಒಂದು 3-4 ವರ್ಷಗಳ ಮುಂದೆ ಕಾಂಗ್ರೆಸ್ಗೆ ಪಾದಾರ್ಪಣೆ ಮಾಡಿ ಕಾಂಗ್ರೆಸ್ನ ಬಲವಾಗಿ ಕಟ್ಟಿ ಎಂದೆಂದೂ ಈ ಕಾಂಗ್ರೆಸ್ ಈ ತಾಲೂಕಲ್ಲಿ ನೆಲೆಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ಅವರು ಕಾಂಗ್ರೆಸ್ನ ಕಟ್ಟಿದ್ದು ನಿಜವಾಗ್ಲೂ ಸಹ ಈ ಸ್ಮರಣೀಯವಾದಂಥ ದಿನಗಳನ್ನ ನಾವು ನೆನೆಸ್ಕೋಬೇಕು. ಹಾಗೇನೆ ನಮಗೆ ಪ್ರಾಸ್ತಾವಿಕ ಭಾಷಣದಲ್ಲಿ ಭೂತಕಾಲದ ವಿಚಾರಗಳು, ವರ್ತಮಾನ ಕಾಲದ ವಿಚಾರಗಳು ಮತ್ತು ಭವಿಷ್ಯತ್ ಕಾಲದ ವಿಚಾರಗಳನ್ನು ಸಹ ನಾವು ಪ್ರಸ್ತಾಪ ಮಾಡಬೇಕಾಗ್ತದೆ. ಒಬ್ಬ ಆಡಳಿತಗಾರ ಅಂತಂದ್ರೆ ನಮಗೆ ರಾಜಮನೆತನಗಳ ಆಡಳಿತವನ್ನ ನಾವು ಕಂಡಿದ್ದೀವಿ. ಆಗ ಒಂದು ಮಾತಿತ್ತು, ರಾಜರ ಬಗ್ಗೆ ಒಂದು ಮಾತಿತ್ತಾಗ, ಉದ್ಯಮಂ ಸಾಹಸಂ ಧೈರ್ಯಂ ಬುದ್ಧಿ ಶಕ್ತಿ ಪರಾಕ್ರಮ ಷಡೇತೆ ಯತ್ರ ವರ್ತಂತೆ ತತ್ರ ಪ್ರಜಾ ಸಹಾಯ ಕೃತ್ ಅಂತ.
ಏನಂತಂದ್ರೆ ಈ ಮಾತು ಸಂಸ್ಕೃತದಲ್ಲಿರೋ ಮಾತು, ಯಾರಿಗೆ ಉದ್ಯಮ ಗುಣ, ಸಾಹಸ ಗುಣ, ಬುದ್ಧಿ, ಶಕ್ತಿ, ಪರಾಕ್ರಮ ಇಂಥ 6 ಗುಣಗಳು ಯಾವ ರಾಜನಲ್ಲಿ ಗುಣಗಳಾಗಿರ್ತವೋ, ಮೌಲ್ಯಗಳಾಗಿರ್ತವೋ ಆ ರಾಜ ಸಶಕ್ತವಾಗಿ ಈ ರಾಜ್ಯವನ್ನು ಆಳಬಲ್ಲ, ಈ ದೇಶವನ್ನು ಆಳಬಲ್ಲ ಅನ್ನೋ ಮಾತು ಜನಜನಿತವಾಗಿತ್ತು ಆ ಕಾಲದಲ್ಲಿ. ಅದನ್ನ ಈಗ ಡೆಮೋಕ್ರೆಟಿಕ್ ಸಿಸ್ಟಮ್ ಅಲ್ಲಿ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಮ್ಮ ಮಾನ್ಯ ಶಾಸಕರಾದಂಥ ನಂಜೇಗೌಡರು ಮಾಲೂರು ಕ್ಷೇತ್ರವನ್ನ ಒಂದು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು. ಈಗಿನ ಸಂದರ್ಭದಲ್ಲಿ ನಾವು ಸುಮಾರು 5 ವರ್ಷಗಳ ಕಾಲ ಆಗಿ 7 ವರ್ಷಗಳು ಮುಗಿದು ಈಗ 8ನೇ ವರ್ಷಕ್ಕೆ ಅವರ ಅಧಿಕಾರದ ಅವಧಿಯ ಕಾಲಿಟ್ಟಿದ್ದಾರೆ. ನಿಜವಾಗ್ಲೂ ಸಹ ಹಿಂದೆ ತಿರುಗಿ ನೋಡಿದ್ರೆ, ಅವರ ಅಭಿವೃದ್ಧಿ ಕೆಲಸಗಳು ಹಿಂದೆ ತಿರುಗಿ ನೋಡಿದ್ರೆ ಎಲ್ಲವೂ ಸಹ ತಮಗೆ ಕಣ್ಣಿಗೆ ಕಣ್ಣು ಕಟ್ಟೋ ರೀತಿಯಲ್ಲಿ ಇವತ್ತು ಅಭಿವೃದ್ಧಿ ಕೆಲಸಗಳು ಸಾಗ್ತಾ ಬಂದಿದೆ. ಆದರೆ ನಮಗೆ ವಿರೋಧ ಪಕ್ಷದ ಅಧಿಕಾರ ಇದ್ದಾಗ ರಾಜ್ಯದಲ್ಲಿ ಕೆಲಸಗಳು ಮಾಡೋಕ್ಕಾಗಲಿಲ್ಲ. ಆದ್ರೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವತ್ತು ಅಧಿಕಾರಕ್ಕೆ ಬಂತು ನಮ್ಮ ರಾಜ್ಯದಲ್ಲಿ, ಅದನ್ನ ಮನಗಂಡು ಇದರಿಂದ ಪ್ರತಿ ದಿನವೂ, ಪ್ರತಿ ಗಂಟೆಯೂ, ಪ್ರತಿ ಕ್ಷಣವೂ ಸಹ ಈ ಅಧಿಕಾರವನ್ನ ಸಕ್ರಮ ಜನಗಳ ಉಪಯೋಗಕ್ಕಾಗಿ, ಜನಗಳ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಒಬ್ಬೇ ಶಾಸಕ ಈ ರಾಜ್ಯದಲ್ಲಿ ಯಾರಾದ್ರೂ ಇದ್ರೆ ಅದು ಮಾನ್ಯ ಶ್ರೀ KY ನಂಜೇಗೌಡರು ಅಂತ ನಾನು ಗಟ್ಟಿಯಾಗಿ ಹೇಳಬಲ್ಲೆ. ಯಾಕೆಂತಂದ್ರೆ ಈಗಾಗಲೇ ಏನಾಗ್ತಾ ಇದೆ ಅಂತಂದ್ರೆ ನಮ್ಮ ಮಾಲೂರಲ್ಲಿ ಅವ್ರಿಗೆ ಕೂತ್ಕೊಂಡ್ರೆ ಎದ್ರೆ ಅವ್ರಿಗೆ ಕಾಲಿಗೆ ಚಕ್ರ ಕಟ್ಕೊಳ್ಳೋ ರೀತಿಯಲ್ಲಿ ಅವ್ರು ಕೆಲಸ ಮಾಡೋಂಥದ್ದು. ಇದು ಇಡೀ ರಾಜ್ಯವ್ಯಾಪಿ ರಾಜ್ಯದ ಮಂತ್ರಿಮಂಡಲದಲ್ಲೂ ಸಹ ಈ ಮಾತು ಹೇಳ್ತಾರೆ. ನಂಜೇಗೌಡರು ಬಂದ್ರು ಅಂತಂದ್ರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಯಾವುದೇ ಕೆಲಸಗಳನ್ನು ಸಹ ಅವರು ಪಟ್ಟು ಬಿಡದೆ ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ. ಜನಪ್ರೀತಿಯ ಶಾಸಕರಾಗಿದ್ದಾರೆ, ಜನಪರ ಶಾಸಕರಿದ್ದಾರೆ ಅನ್ನೋ ಮಾತನ್ನ ಇಡೀ ಮಂತ್ರಿಮಂಡಲ ಇವತ್ತು ಹೇಳ್ತಾ ಇದೆ. ಹಾಗೇನೆ ಈಗ ನಮ್ಮ ಮಾನ್ಯ ಶಾಸಕರು ಈಗೇನು ಈಗ ಅವಧಿಯಲ್ಲಿ ಎರಡನೇ ಅವಧಿಯಲ್ಲಿ ಅಧಿಕಾರದ ಅವಧಿಯಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಾನು ಈಗಾಗಲೇ ಎಲ್ಲ ಭಾಷಣಗಳಲ್ಲೂ ಮತ್ತು ಪತ್ರಿಕೆಗಳಲ್ಲಿ ಅವರ ಅಭಿವೃದ್ಧಿಯ ಕೆಲಸಗಳ ಬಗ್ಗೆ ತಾವೆಲ್ಲ ಮನಗಂಡಿದ್ದೀರಿ. ಮುಖ್ಯವಾಗಿ ನಮಗೆ ಕಣ್ಣಿಗೆ ಗೋಚರ ಆಗೋ ರೀತಿಯಲ್ಲಿ ಇವತ್ತು ಮಾಲೂರಿನ ಕೆರೆಯ ಅಭಿವೃದ್ಧಿ ಮಾಡ್ತಾರಂಥದ್ದು ಎಷ್ಟು ದೊಡ್ಡ ಕಾರ್ಯಕ್ರಮ ಅದಂತಂದ್ರೆ, ಆ ಅಭಿವೃದ್ಧಿ ಆಯ್ತು ಅಂತಂದ್ರೆ ಮಾಲೂರು ಯಾವ ಸ್ಥಾನದಲ್ಲಿ ನಿಲ್ತದೆ ಅಂತಂದ್ರೆ ನಿಜವಾಗ್ಲೂ ಸಹ ಇದು ಎರಡನೇ ವೈಟ್ ಫೀಲ್ಡ್ ಆಗ್ತದೆ. ಹಾಗೇನೆ ದೊಡ್ಡ ನಗರವಾಗಿ ರೂಪುಗೊಳ್ತದೆ ಇದು. ಹಾಗೇನೆ ನಮ್ಮ ರೈತರಿಗೆ, ಸುತ್ತಿರುವಂತ ರೈತರಿಗೆ ತೋಟಗಳಿದೆ, ಅಲ್ಲೆಲ್ಲ ನೀರಿನ ವ್ಯವಸ್ಥೆ ಆಗ್ತದೆ. ಅವ್ರ ಬೋರ್ವೆಲ್ಗಳೆಲ್ಲ ಸಹ ಮರುಪೂರ್ಣ ಆಗ್ತದೆ ನೀರು. ರೈತಾಪಿ ಜನಗಳಿಗೆ ತುಂಬಾ ಒಳ್ಳೆ ಅನುಕೂಲಗಳಾಗ್ತದೆ. ಹಾಗೇನೆ ಸುಂದರೀಕರಣ ಆಗ್ತದೆ. ಮಾಲೂರಿನ ಆ ಭಾಗ, ಕೆರೆಯ ಭಾಗ ತುಂಬಾ ಸುಂದರಗೊಂಡು ಅಲ್ಲಿ ವಾಕಿಂಗ್ ಮಾಡುವಂತವ್ರಿಗೆ, ಹೆಣ್ಣು ಮಕ್ಕಳಿಗೆ, ವಯಸ್ಕರರಿಗೆ, ಮಕ್ಕಳಿಗೆ ಅಲ್ಲೆಲ್ಲ ಸಹ ಬೇರೆ ಬೇರೆ ಕ್ರೀಡಾ ಕಾರ್ಯಕ್ರಮಗಳನ್ನು ಸಹ ಅಲ್ಲಿ ಹಮ್ಮಿಕೊಳ್ತಾರಂಥದ್ದು. ಹಾಗೇನೆ ಮಾಲೂರು ನಗರವನ್ನ ಚತುಷ್ಪಥ ರಸ್ತೆಯನ್ನೇ ಚತುಷ್ಪಥ ರಸ್ತೆಯನ್ನಾಗಿ ಮಾಡಿ ಸುಮಾರು 3,000 ಕೋಟಿ ಹಣವನ್ನ ರಾಜ್ಯ ಸರ್ಕಾರದ ವತಿಯಿಂದ ಬಿಡುಗಡೆ ಮಾಡಿಸ್ಕೊಂಡಿರುವಂತದ್ದು ಇದೊಂದು ದೊಡ್ಡ ಹೆಗ್ಗಳಿಕೆ ವಿಚಾರ. ಇಷ್ಟೊಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಬಹುಶಃ ಯಾವುದೇ ತಾಲೂಕಲ್ಲೂ ಸಹ ನಡೆದಿಲ್ಲ. ಅದು ಆ ಹೆಗ್ಗಳಿಕೆ, ಆ ಅಭಿಮಾನ ಮತ್ತು ಆ ಖುಷಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತು ಮಾಲೂರಿನ ಜನತೆಗೆ ಆ ದೊಡ್ಡ ಅಭಿಮಾನ ಇದೆ ಮಾನ್ಯ ಶ್ರೀ ಕೆ.ವಿ. ನಂಜೇಗೌಡರ ಮೇಲೆ. ಹಾಗೇನೆ ಈಗ ನಾವು ಏನು ಮಾನ್ಯ ಶಾಸಕರು, ನಾವು ಎಲೆಕ್ಷನ್ಸ್ ಬರ್ತಾ ಇದೆ, DCC elections ಬರ್ತಾ ಇದೆ, ಮುಂದೆ ನಮ್ಮ ಮಿಲ್ಕ್ ಯೂನಿಯನ್ ಎಲೆಕ್ಷನ್ಸ್ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಒಂದು ನನ್ನ ಜನ್ಮ ದಿನಾಚರಣೆಗೆ ವೇಳೆ ಕೊಡಕ್ ಆಗೋದಿಲ್ಲ ಅನ್ನೋ ಮಾತು ಹೇಳ್ತಾ ಇದ್ರು. ಆದ್ರೆ ನಮ್ಮ ಕಾರ್ಯಕರ್ತರು ಇಲ್ಲ, ಇದು ಇಷ್ಟೆಲ್ಲ ಕಾರ್ಯಕ್ರಮಗಳು ನೀವು ನೀಡಿದ್ದೀರಿ ಜನತೆಗೆ, ಜನತೆಯ ಪರವಾಗಿ ನಾವು ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಎಲ್ಲ ಸೇರಿ ನಿಮ್ಮ ಹುಟ್ಟುಹಬ್ಬವನ್ನ ನಾವು ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿ ಅದ್ಭುತವಾಗಿ ನಾವು ಆಚರಣೆ ಮಾಡ್ಬೇಕಂತ ಅಂದ್ಕೊಂಡಾಗ ಅದಕ್ಕೆ ಅನುಮತಿ ಕೊಟ್ಟ ಕ್ಷಣವೇ ನಾವೆಲ್ಲರೂ ಸಹ ಇದು ಅವ್ರು ಮಾಡ್ಕೊಳ್ತಾರಂಥದ್ದಲ್ಲ, ಈ ಜನ್ಮ ದಿನಾಚರಣೆಯನ್ನ ಅವ್ರು ಮಾಡ್ಕೊಳ್ತಾರಂಥದ್ದಲ್ಲ, ನಾವೆಲ್ಲರೂ ಸೇರಿ, ಜನಗಳು ಸೇರಿ, ನೀವು ಸೇರಿ ಮಾಡ್ತಾರಂಥದ್ದು ಈ ಜನ್ಮ ದಿನಾಚರಣೆ. ಯಾಕಂತಂದ್ರೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು, ಎಲ್ಲರೂ ಹಿರಿಯರು, ಊರಿನ ನಾಗರಿಕರು ಇಷ್ಟು ದೊಡ್ಡ ಮಟ್ಟದಲ್ಲಿ ನೀವೆಲ್ಲ ಸೇರಿ ಅವ್ರನ್ನ ಹರಸೋಕ್ ನೀವು ಬಂದಿದ್ರಲ್ಲ, ಇದಕ್ಕಿಂತ ಖುಷಿಯಾದಂತ ವಿಚಾರ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಿಲ್ಲ ಮತ್ತು ನಂಜೇಗೌಡರಿಗಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅಧಿಕಾರದಲ್ಲಿರೋದಕ್ಕೆ ಹಾಗೇನೆ ಮೂರನೇ ಬಾರಿಗೂ ಸಹ ತಾವೆಲ್ಲ ಆಶೀರ್ವಾದ ಮಾಡೇ ಮಾಡ್ತೀರಿ. ಯಾಕಂತಂದ್ರೆ ಅವರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನೀವು ಕಣ್ಣಾರೆ ಕಂಡಿದ್ದೀರಿ. ಆದ ಕಾರಣ ನಿಮ್ಮೆಲ್ಲರ ಆಶೀರ್ವಾದ, ಅಭಿಮಾನ, ನಿಮ್ಮ ಜನಮತ ಹೀಗೆ ಅವ್ರ ಮೇಲೆ ಇರಲಿ ಅಂತ ನಾನು ಬೇಡ್ಕೊಳ್ತಾ, ನನಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಒಂದು ವಿಶೇಷ ಸೂಚನೆ ದಯವಿಟ್ಟು ನಮ್ಮ ಹೆಣ್ಮಕ್ಳಿಗೆ, ಈ ಕಾರ್ಯಕ್ರಮದಲ್ಲಿ ಅವರ ಮನೆಯವರು, ಅವರ ಕುಟುಂಬದ ಸದಸ್ಯರು ಎಲ್ಲರೂ ಪಾಲ್ಗೊಂಡಿದ್ದಾರೆ. ನಿಮ್ಗೆಲ್ಲ ಸಹ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ನಿಮ್ಗೆ ಅರಿಶಿನ ಕುಂಕುಮ ಕೊಡಬೇಕು, ಅದ್ರ ಜೊತೆಗೆ ಒಂದು ಸಣ್ಣ ಉಡುಗೊರೆಯನ್ನು ಕೊಡಬೇಕು, ಒಂದು ಆಕರ್ಷಕವಾದಂತ ಉಡುಗೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಶಾಸಕರು ಮತ್ತು ಅವರ ಕುಟುಂಬಸ್ಥರು ಆಲೋಚನೆ ಮಾಡಿದ್ದಾರೆ. ಅದರಿಂದ ತಾವೆಲ್ಲರೂ ಸಹ ತಮ್ಮಲ್ಲಿ ನಾನು ಮನವರಿಕೆ ಮಾಡಿಕೊಳ್ಳೋದೇನಂತಂದ್ರೆ, ದಯವಿಟ್ಟು ಈ ಕಾರ್ಯಕ್ರಮ ಇನ್ನು ಕೆಲವೇ ಸ್ವಲ್ಪ ಹೊತ್ತಿಗೆಲ್ಲ ಮುಗಿದೋಗ್ತದೆ. ಆ ಮುಗಿಯೋವರೆಗೂ ಸಹ ತಾವೆಲ್ಲರೂ ಹೀಗೇನೆ ಪಾಲ್ಗೊಂಡು ಅವ್ರನ್ನ ಹರಸ್ಬೇಕು, ಯಾರು ಹೇಳಬಾರ್ದು ಅನ್ನೋ ಮಾತು ಹೇಳ್ತಾ ನನಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ಸ್ಥಾನ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ದಿನೋತ್ಸವದ ಅಂಗವಾಗಿ ಮಾಲೂರಿನ ಕಾಂಗ್ರೆಸ್ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿರುವಂತಹ ಈ ಒಂದು ವೇದಿಕೆಯ ಉದ್ಘಾಟನೆಯನ್ನ ಇದೀಗ ನೆರವೇರಿಸಲಾಗ್ತಾ ಇದೆ. ಒಂದೊಂದು ರೀತಿಯ ಅಭಿಮಾನ ಮಾನ್ಯ ಶಾಸಕರಿಗೆ ದೊರಕ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ.
ಒಬ್ಬೊಬ್ರು ಒಂದೊಂದು ಜವಾಬ್ದಾರಿಯನ್ನ ತಗೊಂಡು ಶಾಸಕರ ಒಂದು ಹುಟ್ಟು ಹಬ್ಬದ ಪ್ರಯುಕ್ತ ಬಡವರಿಗೆ, ದೀನ ದಲಿತರಿಗೆ ಸಹಾಯವನ್ನ ಮಾಡ್ತಾ ಇದ್ದಾರೆ, ಅನ್ನದಾಸೋಹವನ್ನ ಮಾಡ್ತಾ ಇದ್ದಾರೆ. ಇಡೀ ತಾಲೂಕಿನಾದ್ಯಂತ ಒಂದು ರೀತಿಯ ಹಬ್ಬದ ಕಳೆ ಕಟ್ಟಿದೆ ಅಂತಂದ್ರೂ ಕೂಡ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಅಂತ ನಮ್ಮ ಮಾಲೂರಿನ ಚಿನ್ನ ಕೆಎಲ್ ನಂಜೇಗೌಡರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿರಂತರವಾಗಿ ಜನಸೇವೆ ಇದೇ ರೀತಿಯಾಗಿ ಸಾಗ್ತಾ ಇರಲಿ. ನಾವು ಈ ವರ್ಷ ಏನೋ ಅವರನ್ನ ಶಾಸಕರಾಗಿ ಬಳಕೆಯನ್ನ ಮಾಡ್ತಾ ಇದ್ವಿ. ಅವರ ಹೆಸರನ್ನ ಮುಂಬರುವಂತಹ ಚುನಾವಣೆಯಲ್ಲೂ ಕೂಡ ಅವರು ಗೆದ್ದು ಬೀಗಿ ರಾಜ್ಯ ಸರ್ಕಾರದಲ್ಲಿ ಮಾನ್ಯ ಸಚಿವರಾಗಿಯೂ ಕೂಡ ಆಯ್ಕೆಯಾಗಬೇಕು ಅನ್ನುವಂಥದ್ದು ನಿಮ್ಮೆಲ್ಲರ ಆಶೀರ್ವಾದದ ಮೂಲಕ ಅವರಿಗೆ ಒಂದು ಶುಭವನ್ನ ಹಾರೈಸಿ ಅಂತ ಕೇಳ್ಕೊಳ್ತಾ.